Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಇದೇ ಎಂಟನೇ ತಾರೀಕು ಗುರುವಾರ ಮೋಹಿನಿ ಏಕಾದಶಿ ಬಂದಿದೆ. ವೈಶಾಖ ಮಾಸದಲ್ಲಿ ಬರುವಂಥ ಏಕಾದಶಿ ವೈಶಾಖ ಏಕಾದಶಿ ಅನ್ನೋದು ಬಹಳ ಪರಮ ಪವಿತ್ರವಾದ ಅದ್ಭುತವಾದ ಒಂದು ದಿನ. ಮಹಾವಿಷ್ಣುವನ್ನು ಪೂಜಿಸುವಂಥ ಒಂದು ಸುಂದರವಾದ ದಿನ ಆಗಿರೋದ್ರಿಂದ ಮೋಹಿನಿ ಏಕಾದಶಿ ಅಂದ್ರೇ ತುಂಬ ಅದ್ಭುತವಾಗಿರುತ್ತೆ. ನಾವು ಈ ದಿನಗಳಲ್ಲಿ ಅಂದರೆ ಏಕಾದಶಿಯ ದಿನಗಳಲ್ಲಿ ಉಪವಾಸ ಇದ್ದು ಆ ಪೂಜೆಗಳನ್ನು ಮಾಡಿಕೊಂಡು ಆ ತಂದೆಯ ನಾಮಗಳನ್ನು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಸಾರಿ ಕೂಡ ಹೇಳ್ಕೊಳ್ಳೋದ್ರಿಂದ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಮಾನವ ಜೀವನದಲ್ಲಿ ಬರುವ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳೋದಕ್ಕೆ ಕಲಿಯುಗದ ದೈವ ಅಂತಲೇ ಶ್ರೀಮನ್ನಾರಾಯಣ ಇರುವುದು. ಶ್ರೀಮನ್ನಾರಾಯಣನನ್ನು ನಾವು ಪೂಜೆ ಮಾಡೋದಕ್ಕೆ ಗುರುವಾರದ ದಿನಗಳಲ್ಲಿ ನೀವು ಈ ಸ್ನಾನದ ನೀರಿಗೆ ಮೊದಲೇ ತೆಗೆದಿಟ್ಕೊಂಡಿರಬೇಕು ತುಳಸಿ ದಳಗಳನ್ನು. ಸ್ವಲ್ಪ ತುಳಸಿ ದಳಗಳನ್ನು ನಾವು ಸ್ನಾನದ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ದೇಹ ಶುದ್ಧಿಯಾಗುತ್ತೆ, ಮನಸ್ಸು ಶುದ್ಧಿಯಾಗುತ್ತೆ, ನಮಗೆ ಆರೋಗ್ಯಯುತವಾಗಿ ಇರ್ತೀವಿ. ಸ್ನಾನಕ್ಕೆ ನೀವು ಇದನ್ನು ಬಳಸಿ. ಏಕಾದಶಿಯ ದಿನಗಳಲ್ಲಿ ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರ್ದು, ಹಾಗೆ ತಲೆಗೆ ನಾವು ಎಣ್ಣೆಯನ್ನು ಇಡಬಾರ್ದು. ಏಕಾದಶಿಯ ದಿನಗಳಲ್ಲಿ ತಲೆಗೆ ಎಣ್ಣೆ ಇಡೋದ್ರಿಂದ ಆಯುಷ್ಯ ಕಡಿಮೆ ಆಗುತ್ತೆ. ಅದನ್ನು ನೀವು ಅರ್ಥ ಮಾಡಿಕೊಂಡು ಯಾ ಆ ದಿನ ನಾವು ಮಾಡುವಂಥ ಅಡುಗೆಗಳು ಈ ದಿನ ಏಕಾದಶಿಯ ದಿನ ಹೆಣ್ಣು ಮಕ್ಕಳು ಈ ಆಹಾರಗಳನ್ನು, ಈ ಪದಾರ್ಥಗಳನ್ನು ಮನೆಯಲ್ಲಿ ಅಡುಗೆ ಬಳಸ್ ಅಡುಗೆ ರೀತಿಯಲ್ಲಿ ಬಳಸ್ಕೊಂಡ್ರೆ ಅಷ್ಟೈಶ್ವರ್ಯಗಳು, ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಆಯುರಾರೋಗ್ಯದ ಜೊತೆ ನಮಗೆ ಸದಾಕಾಲ ಪ್ರಾಪ್ತಿಯಾಗುತ್ತೆ. ಮಹಾವಿಷ್ಣುವಿಗೆ ತುಂಬ ಪ್ರೀತಿಕರವಾದ ಈ ಒಂದು ದೀಪಾರಾಧನೆ ಕೂಡ ಮಾಡ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ಏಕಾದಶಿಯ ದಿನಗಳಲ್ಲಿ ತಪ್ಪದೆ ತುಳಸಿ ದಳಗಳನ್ನು ಇಟ್ಟು ಮನೆಯಲ್ಲಿ ನೀವು ಪೂಜೆಯನ್ನು ಮಾಡಿ, ಮನೆಯನ್ನು ಶುಚಿ ಮಾಡಿ, ತಲೆಗೆ ಸ್ನಾನ ಮಾಡಿ. ನಾವು ಆ ಏಕಾದಶಿಯ ದಿನ ಎಲ್ಲರೂ ಕೂಡ ಉಪವಾಸ ಇರಲೇಬೇಕು ಅಂತ ಇಲ್ಲ, ಆದರೆ ಉಪವಾಸ ನಾವು ಇರೋದ್ರಿಂದ ತುಂಬ ಜಾಗರೂಕರಾಗಿರ್ತೀವಿ. ಅಂದರೆ ನಮಗೆ ಆರೋಗ್ಯದಲ್ಲೂ ಕೂಡ ನಮ್ಮ ಯೋಚನಾ ಶಕ್ತಿ ಕೂಡ ಎಲ್ಲವೂ ಸಮತೋಲನದಲ್ಲಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಆ ದಿನ ಯಾರೆಲ್ಲ ಅಕ್ಕಿ ಹಿಟ್ಟಿನ ಒಂದು ದೀಪಗಳನ್ನು ಇಡ್ತಾರೋ ಅವರ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಕಲಿಯುಗದಲ್ಲಿ ಮಹಾವಿಷ್ಣುವಿಗೆ ಈ ರೀತಿಯ ಸರಳ ವಿಧಾನದಲ್ಲಿ ಪೂಜೆಗಳನ್ನು ಮಾಡಿಕೊಂಡ್ರೆ ಆ ತಂದೆ ಲಕ್ಷ್ಮೀದೇವಿಯ ಸಮೇತ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸುತ್ತಾರೆ. ಇನ್ನು ಸುಮಾರು ಜನಕ್ಕೆ ಗೊತ್ತು, ಆ ತಂದೆಯ ತುಂಬ ಇಷ್ಟವಾದ ಮರ ಅನ್ನೋದು ನಲ್ಲಿಕಾಯಿ ಮರ, ಅಂದರೆ ಆಮ್ಲದ ಗಿಡ ಇರುತ್ತಲ್ವ, ಅದರಲ್ಲಿ ಶಿವಕೇಶವರು ಇಬ್ಬರೂ ಕೂಡ ನೆಲೆಸಿರ್ತಾರೆ ಅನ್ನೋದು ಒಂದು ಪ್ರತೀತಿ. ಆ ಗಿಡದ ಹತ್ತಿರ ಕೂಡ ನಾವು ಸಾಧ್ಯವಾದರೆ ನಿಮ್ಮ ಮನೆಗಳ ಹತ್ತಿರ ಇದ್ದರೆ ಆ ಗಿಡ ತಾಮ್ರದ ಚೊಂಬಲ್ಲಿ ನೀರನ್ನು ತುಂಬಿಸ್ಕೊಂಡು ಒಂದು ಶುದ್ಧವಾಗಿ ಆ ಗಿಡಕ್ಕೆ ಹಾಕಿ, ಇಲ್ಲಾಂದರೆ ಬೇವಿನ ಮರಕ್ಕೆ ಹಾಕ್ಬಿಟ್ಟು ಒಂದು ಐದು ನಿಮಿಷ ಅಲ್ಲಿ ಕೂತ್ಕೊಂಡು ತಂದೆಯ ನಾಮಗಳನ್ನು ಹೇಳಿಕೊಂಡು ಬರೋದು ಕೂಡ ತುಂಬ ವಿಶೇಷವಾಗಿ ಇರುತ್ತೆ. ವಿಷ್ಣು ಸ್ವಾಮಿಯ ಫೋಟೋ ವಿಗ್ರಹ ಅಂದರೆ ಕೃಷ್ಣ ಸ್ವಾಮಿಯ ಅವತಾರದಲ್ಲಿ ನಿಮ್ಮ ಮನೆಯಲ್ಲಿ ದಶಾವತಾರಗಳ ಯಾವುದೇ ಫೋಟೋ ಇದ್ದರೂ ಕೂಡ ಆ ತಂದೆಗೆ ಇಪ್ಪತ್ತೊಂದು ಅಥವಾ ಹನ್ನೊಂದು ಏಲಕ್ಕಿಗಳನ್ನು ಮಾಲೆ ಮಾಡಿ ಹಾಕಿ ಆ ಥರ ಮಾಡಿದ್ರೆ ನಿಮಗೆ ಇಷ್ಟಾರ್ಥಗಳು, ಕೋರಿಕೆಗಳು, ಕನಸು ಎಲ್ಲವೂ ಕೂಡ ಬೇಗನೆ ನೆರವೇರುವಂಥದ್ದು. ಮನೆಯಲ್ಲಿ ಹೆಣ್ಣುಮಕ್ಕಳು ಈ ಅಡುಗೆಗಳನ್ನು ಮಾಡ್ಕೊಳ್ಳೋದ್ರಿಂದ ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಐಶ್ವರ್ಯ ಅನ್ನೋದು ತುಂಬಿರುತ್ತೆ. ಸೋರೆಕಾಯಿ, ಪಡವಲಕಾಯಿ ಹಾಗೂ ಹೀರೆಕಾಯಿ ಇದೆಲ್ಲವೂ ಕೂಡ ನಾವು ಎಲ್ಲ ರೀತಿಯಲ್ಲೂ ಕೂಡ ಅಡುಗೆಯನ್ನು ಮಾಡ್ತೀವಿ. ಆದರೆ ಇದಕ್ಕೆ ಹಾಲು ಸಾರು ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಲು ಸಾರಿಗೆ ಇದನ್ನು ಹಾಕಿ ಒಂದು ಹಾಲು ಸಾರು ಪ್ರಿಪ್ರೇಷನ್ ಮಾಡ್ಕೊಳ್ತಾರೆ ಸುಮಾರು ಜನ. ಈ ಥರ ಏನಾದರೂ ನೀವು ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಆ ಮನೆಯಲ್ಲಿ. ಯಾವಾಗಲೂ ಏಕಾದಶಿಯ ದಿನಗಳಲ್ಲಿ ನಾವು ಈ ಪದಾರ್ಥಗಳನ್ನು ಬಳಸ್ಕೊಳ್ಳೋದ್ರಿಂದ ಎಷ್ಟೇ ಸಾಲಗಳಿದ್ದರೂ ಕೂಡ ಸಾಲಗಳು ತೀರಿ ನಮಗೆ ಅಷ್ಟೈಶ್ವರ್ಯಗಳು ಅನ್ನೋದು ಲಭಿಸುತ್ತೆ. ಮಾಡ್ಕೊಂಡು ನೋಡಿ. ಹಾಗೆ ದೀಪಾರಾಧನೆಗೆ ತುಂಬಾ ಈ ಏಕಾದಶಿಯ ದಿನಗಳಲ್ಲಿ ಪ್ರಾಶಸ್ತ್ಯ ಇದೆ. ನೀವು ಆ ಒಂದು ವೀಳ್ಯದೆಲೆಗಳನ್ನು ಇಟ್ಟು ದೀಪಾರಾಧನೆ ಮಾಡಿ. ವೀಳ್ಯದೆಲೆಯ ದೀಪಾರಾಧನೆ ಮಾಡೋದು ತುಂಬಾ ಲಕ್ಷ್ಮೀದೇವಿಗೆ ಪ್ರೀತಿಕರ. ಹೊಸ್ಲತ್ರಾದ್ರೂ ಹಚ್ಚಬಹುದು, ತುಳಸಿ ಗಿಡದ ಹತ್ತಿರ ಅಥವಾ ನಿಮ್ಮ ಮನೆಯಲ್ಲಿ, ಈ ಮೂರು ಜಾಗದಲ್ಲಿ ಹಚ್ತೀವಿ ಅನ್ನೋದಾದರೆ ಹಚ್ಚಬಹುದು. ಇಲ್ಲಾಂದರೆ ಈ ಜಾಗಗಳಲ್ಲಿ ಎಲ್ಲಿ ಬೇಕಾದರೂ ನೀವು ವೀಳ್ಯದೆಲೆಗಳನ್ನು ಎರಡು ಇಟ್ಬಿಟ್ಟು ಪುಟ್ಟ ಪುಟ್ಟದಾಗಿ ದೀಪಾರಾಧನೆ ದೀಪಗಳನ್ನು ಹಚ್ಚಿ ಮಾಡೋದ್ರಿಂದ ಸಂಜೆ ಶ್ರೀಮನ್ನಾರಾಯಣ ಲಕ್ಷ್ಮೀದೇವಿಯ ಜೊತೆ ನಮ್ಮ ಮನೆಗೆ ಬರ್ತಾರೆ. ಇದನ್ನು ಮಾಡ್ಕೊಳ್ತಾ ಹೊಸ್ತಿಲ ಮೇಲೆ ಇದೊಂದನ್ನು ಒಂದೊಂದೇ ಡ್ರಾಪಷ್ಟು ಪ್ರೋಕ್ಷಣೆ ಮಾಡಬೇಕು. ಹಾಲು ಹಾಲು ಅನ್ನೋದು ಲಕ್ಷ್ಮೀದೇವಿ ಬಂದು ಕ್ಷೀರ ಸಮುದ್ರದಲ್ಲಿ ಹುಟ್ಟಿರುವಂಥದ್ದು. ಅದಕ್ಕೋಸ್ಕರ ಹಾಲನ್ನು ಕ್ಷೀರ ಅಂತ ಕೂಡ ನಾವು ಕರೀತೀವಿ. ಇದನ್ನು ಹೊಸ್ತಿಲಿಗೆ ಸ್ವಲ್ಪ ಸ್ವಲ್ಪ ಒಂದು ಒಂದೊಂದು ಡ್ರಾಪಷ್ಟು ಪ್ರೋಕ್ಷಣೆ ಮಾಡೋದ್ರಿಂದ ನಮ್ಮ ಸರ್ವ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಮನೆ ಒಳಗಡೆ ಮಹಾಲಕ್ಷ್ಮಿ ಬರ್ತಾಳೆ. ಆ ತಾಯಿ ಎಲ್ಲಿ ಇರ್ತಾಳೋ ಅಲ್ಲಿ ಮಹಾವಿಷ್ಣು ತಪ್ಪದೇ ಇರ್ತಾರೆ. ಇದನ್ನು ನೀವು ಫಾಲೋ ಮಾಡಿ. ಈ ದಿನ ಉಪವಾಸ ಇದ್ದು ಯಾರಾದ್ರೂ ಕೂಡ ನೀವು ಈ ವಸ್ತುಗಳನ್ನು ದಾನವಾಗಿ ಕೊಟ್ಟರೆ ಆ ತಂದೆಯ ಆಶೀರ್ವಾದ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಗುರುವಾರ ಬೇರೆ ಕೂಡಿ ಬಂದಿರೋದ್ರಿಂದ ಗುರುಬಲ ಜಾಸ್ತಿ ಆಗಬೇಕು ಅಂದರೆ ಕಡಲೆಕಾಳು ಇರುತ್ತಲ್ವ, ಅದನ್ನು ಸಾಧ್ಯವಾದರೆ ದಾನ ಕೊಡಿ. ಇಲ್ಲ ಅಂದರೆ ಪರವಾಗಿಲ್ಲ, ತೊಂದರೆ ಇಲ್ಲ. ಏಕಾದಶಿ ಕೂಡಿ ಬಂದಿದೆ ಹಾಗೂ ಗುರುವಾರ ಬೇರೆ ನಮಗೆ ಬಂದಿರೋದ್ರಿಂದ ಗುರುಬಲ ಅನ್ನೋದು ಜಾಸ್ತಿ ಇದ್ದರೆ ಆ ಮನೆಯಲ್ಲಿ ಎಲ್ಲದಕ್ಕೂ ಕೂಡ, ಅಂದರೆ ಯಾವುದಕ್ಕೂ ನಮಗೆ ಒಂದು ರೂಪಾಯಿಗೂ ಕೂಡ ಕೊರತೆ ಅನ್ನೋದು ಇರೋದೇ ಇಲ್ಲ, ಅಷ್ಟು ಚೆನ್ನಾಗಿರ್ತೀವಿ. ಸ್ನಾನಕ್ಕೆ ಇದನ್ನು ಬಳಸ್ಕೊಳ್ಳಿ ತುಳಸಿ ದಳಗಳನ್ನು ಅಂತ ತಿಳಿಸಿದೆ. ಹಾಗೆ ಮರೆಯದೆ ಈ ಒಂದು ತಪ್ಪದೇ ಈ ಕೆಲಸವನ್ನು ಮಾಡಿ ಸ್ನೇಹಿತರೆ. ಏಕಾದಶಿ ಅದು ಗುರುವಾರ ಬಂದಿದೆ ಅಲ್ವಾ, ಜೀರಿಗೆಯನ್ನು ಸ್ವಲ್ಪನೇ ಸ್ವಲ್ಪ ನೀವು ಶುದ್ಧವಾದ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟಿದ್ದೆ ಒಂದಷ್ಟೊತ್ತು ಇಟ್ಬಿಟ್ಟು, ಒಂದು ಐದು ಹತ್ತು ನಿಮಿಷ ಇಟ್ಬಿಟ್ಟು ಅದನ್ನು ತಗೊಂಡೋಗಿ ಹೊಸ್ಲತ್ರ ಈ ಸೈಡು ಆ ಸೈಡು ಅಂದರೆ ನಮಗೆ ಕ ಒಂದು ಕಾರ್ನರ್ಸ್ ಇರುತ್ತಲ್ವ, ಆ ಕಡೆ ಸ್ವಲ್ಪ ಸ್ವಲ್ಪನೇ ಪ್ರೋಕ್ಷಣೆ ಮಾಡಿ. ಈ ಥರ ಪ್ರೋಕ್ಷಣೆ ಮಾಡಿ ವೀಳ್ಯದೆಲೆ ಇಟ್ಟು ಅದರ ಮೇಲೆ ನೀವು ವೀಳ್ಯದೆಲೆಯ ಮೇಲೆ ಶ್ರೀಮ್ ಎಂದು ಬರಿಬೇಕು. ಅದು ಅರಿಶಿಣ ಅಥವಾ ಗಂಧವನ್ನು ಪೇಸ್ಟ್ ಮಾಡ್ಕೊಂಡ್ಬಿಟ್ಟು ಶ್ರೀಮ್ ಅಂತ ಬರೆದುಬಿಟ್ಟು ಹೊಸ್ಲತ್ರ ಈ ಕಡೆ ಆ ಕಡೆ ಇಟ್ಬಿಟ್ಟು ಒಂದೊಂದು ದೀಪವನ್ನು ಇಡಿ. ಈ ಥರ ಯಾರು ಏಕಾದಶಿಯ ದಿನಗಳಲ್ಲಿ ಈ ಮಂತ್ರಾಕ್ಷರವನ್ನು ಬರೆದು ಅದ್ರ ಮೇಲೆ ದೀಪಾರಾಧನೆ ಮಾಡ್ತಾರೋ ಅವ್ರಿಗೆ ಅವರ ಕಷ್ಟಗಳು ಮುಗೀತು ಅಂತ ಅರ್ಥ. ಅಷ್ಟು ಚೆನ್ನಾಗಿರುತ್ತೆ, ಮಾಡ್ಕೊಂಡು ನೋಡಿ. ತುಂಬಾ ಇದರಲ್ಲಿ ನೀವು ಏಕಾದಶಿಯ ದಿನ ಏನೆಲ್ಲ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಪೂರ್ತಿಯಾಗಿ ತಿಳಿಸ್ಕೊಟ್ಟಿದ್ದೀನಿ. ಇದನ್ನು ಯಾರು ಫಾಲೋ ಮಾಡ್ತಾರೋ ಅವ್ರಿಗೆ ತುಂಬಾ ಒಳ್ಳೆಯದಾಗುತ್ತೆ. ಎಲ್ರಿಗೂ ಕೂಡ ಧನ್ಯವಾದಗಳು.